ಸರ್ ನಮಸ್ಕಾರ, ಅದು ನಿಮ್ಮ ಶಾಪ್ ವೀಡಿಯೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಸರ್, ನಮ್ಮಲ್ಲಿ ಫ್ಯಾನ್ಸಿ ಡ್ರೆಸ್ ಎಲ್ಲ, ಕಾಸ್ಟ್ಯೂಮ್ಸ್ ಎಲ್ಲ ಬಾಡಿಗೆ ದೊರೆಯುತ್ತೆ ಸರ್.
ಸರ್, ಯಾವ್ದು ಸಿಗುತ್ತೆ ಕಾಸ್ಟ್ಯೂಮ್ಸ್ ನಿಮ್ಮ ಕಡೆ?
ಸರ್, ಡ್ರಾಮಾ ಸೆಟ್ಟು, ಫ್ಯಾನ್ಸಿ ಅಂದ್ರೆ ವೆಜಿಟೇಬಲ್ ಡ್ರೆಸ್ಸು, ಕ್ರಿಶ್ಚಿಯನ್ ಡ್ರೆಸ್ ಇವೆಲ್ಲ ಸಿಗುತ್ತೆ ಸರ್. ಸರ್, ಇದೇ ಡ್ರೆಸ್ಗಳು ಸೇಲ್ಗೂ ಮಾಡ್ತೀವಿ, ರೆಂಟ್ಗೂ ಕೊಡ್ತೀವಿ. ಮತ್ತೆ ಗಿಫ್ಟ್ ಐಟಮ್ಸ್ ಇದೆ, 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಇದೆ, ಪೇಟ ಆಹಾರಗಳು ಸಹ ದೊರೆಯುತ್ತೆ.
ಹಾಂ, ಪ್ರತಿಯೊಂದು ನಿಮ್ಮ ಕಡೆ ಸಿಗುತ್ತೆ ಏನು ಕಾಸ್ಟ್ಯೂಮ್ಸ್ ಬೇಕಂದರೆ?
ಹೌದು ಸರ್, 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿನೂ ಇದೆ, ಅದು ರೆಂಟ್ಗೂ ಕೊಡ್ತೀವಿ ಸರ್. ಮದುವೆಗಳಿಗೆ, ಗ್ರೂಪ್ ಬಾಡಿಗೆನೂ ಕೊಡ್ತೀವಿ.
ಸರ್, ರೆಂಟಿಗೆ ಕೊಟ್ಟರೆ ಹೆಂಗೆ ಫ್ರೆಶ್ ಸರ್, ಏನು ಪ್ರೂಫ್ ಬೇಕು ಅವ್ರದ್ದು ತೊಗೊಂಡವ್ರದ್ದು?
ಸರ್, ಆಧಾರ್ ಕಾರ್ಡ್ ತಗೊಂತೀವಿ ಸರ್.
ಕಂಪಲ್ಸರಿ ಆಧಾರ್ ಕಾರ್ಡ್ ಬೇಕಾ, ಐಡೆಂಟಿಟಿ ಪ್ರೂಫ್ ಬೇಕಾ?
ಹೌದು ಸರ್.
ಸರ್, 24 ಅವರ್ಸ್ ರೆಂಟ್ ಏನು 12 hours rent sir?
Sir, 24 hours rent.
Sir, ಎಷ್ಟು ಚಾರ್ಜ್ ಮಾಡ್ತಾರೆ ಒಂದು ಇದಕ್ಕೆ ಡ್ರೆಸ್ಸಿಗೆ?
ಸರ್, ಚಿಕ್ಕ ಮಕ್ಕಳು 5 ವರ್ಷ 6ರಿಂದ ಒಳಗಡೆ ವರ್ಷ ಆದ್ರೆ 350, ಅದರಿಂದ ದೊಡ್ಡ ಮಕ್ಕಳಾದ್ರೆ 650 ಸರ್.
ಓಕೆ ಸರ್, ಎಷ್ಟರಿಂದ ಎಷ್ಟುವರೆಗೆ ಏಜ್ ಸಿಗುತ್ತೆ ನಿಮ್ಮ ಕಡೆ ಕಾಸ್ಟ್ಯೂಮ್ಸು?
ಸರ್, 30 ವರ್ಷವರೆಗೂ ಸಿಗುತ್ತೆ ಸರ್, ಒಂದ್ ವರ್ಷ ಮಗುವಿಂದ.
ಒಂದು ಮ್ಯಾಕ್ಸಿಮಮ್ ಕೃಷ್ಣನ ವೇಷ ಫುಲ್ ಸೆಟ್ ಬೇಕಾದ್ರೆ ಎಷ್ಟಾಗುತ್ತೆ ಚಾರ್ಜ್ ಒಂದು 5 ಇಯರ್ಸ್ ಹುಡುಗಗೆ?
ಸರ್, 350 ಆಗುತ್ತೆ ರೆಂಟು.
ರಾಧೆಗಾದರೆ?
ಪರ್ಚೇಸಿಂಗ್ ರಾಧೆಗೂ ಸೇಮ್ ಆಗುತ್ತೆ ಸರ್. ಎಲ್ಲ 5 ವರ್ಷ ಮಕ್ಕಳವರೆಗೆ ಒಂದೇ ಇರುತ್ತೆ ಸರ್, ಯಾವುದೇ ಡ್ರೆಸ್ ತೊಗೊಂಡ್ರು.
ಪರ್ಚೇಸ್ ಮಾಡಿದ್ರೆ ಎಷ್ಟಾಗುತ್ತೆ ಅದು ಫುಲ್ ಕಾಸ್ಟ್ಯೂಮ್ಸು?
1,500ರಿಂದ 2,000 ರೂಪಾಯಿವರೆಗೂ ಆಗುತ್ತೆ ಸರ್.
ಕಾಸ್ಟ್ಯೂಮ್ ಅದ್ರ ಮೇಲೆ ಡಿಫ್ರೆಂಟ್ ಇದೆಯಾ ಒಂದೇ ರೇಟಲ್ಲಿ ಸಿಗುತ್ತೆಲ್ಲ?
ಸರ್, ಡಿಫ್ರೆಂಟ್ ಇದೆ, ಬಟ್ಟೆ ಮೇಲೆ ಚೇಂಜ್ ಆಗ್ತಾ ಹೋಗುತ್ತೆ ಸರ್ ರೇಟು.
ಬಟ್ಟೆ ಮೇಲೆ ಇನ್ಕ್ರೀಸ್ ಆಗುತ್ತೆ ರೇಟು.
ಹೌದು ಸರ್.
ಮ್ಯಾಕ್ಸಿಮಮ್ ಅಂದರೆ ಎಷ್ಟರಿಂದ ಎಷ್ಟು ದರ ಸಿಗುತ್ತೆ?
ಅದೇ ಸರ್, 3,000, 1,500ರಿಂದ 3,000 ರೂಪಾಯಿವರೆಗೂ ಸಿಗುತ್ತೆ ಸರ್. ಹೈಯೆಸ್ಟ್ ಕಾಸ್ಟ್ ಚೆನ್ನಾಗಿರ್ಬೇಕು ಅಂದ್ರೆ ಮಿನಿಮಮ್ ಅಂದ್ರೆ 1,500ರಿಂದ 2,000 ರೂಪಾಯಿವರೆಗೂ ಒಂದು ಜೊತೆ ಡ್ರೆಸ್ ಸಿಗುತ್ತೆ ಸರ್ ಅವ್ರಿಗೆ, Christian dress full set.
sir Sir, ನಿಮ್ಮ ಶಾಪ್ ನೇಮ್ ಏನದು, ಹೆಸರು?
Jeevitha fashion costume shop.
sir Sir, ಎಲ್ಲಿ ಲೊಕೇಟ್ ಆಗಿರೋದು, ಎಕ್ಸಾಕ್ಟ್ Location ಎಲ್ಲಿ?
Sir, video school bus stop, Hesaraghatta main road.
Sir, ಹತ್ರ ನಿಯರೆಸ್ಟ್ ಯಾವ್ದು ಹತ್ರ ಇದೆ ಬಸ್ ಸ್ಟಾಪು?
ಕೃಷ್ಣ ಬೇಕರಿ ಇದೆ ಸರ್, ನಿಯರ್ ಕೃಷ್ಣ ಬೇಕರಿ ಇದೆ.
ಕೃಷ್ಣ ಬೇಕ್ರಿ ಹತ್ರ ಆಗುತ್ತಾ?
ಹೌದು ಸರ್.
ಸರ್ಕಲ್ ಯಾವುದಿದೆ ಅಲ್ಲಿ ಮೇನು ನಿಮ್ಮ ಅಂಗಡಿ ಮುಂದ್ಗಡೆ?
ಅದಕ್ಕೆ ವಿಡಿಯೋ ಸ್ಕೂಲ್ ಬಸ್ ಸ್ಟಾಪ್ ಅಂತ ಸರ್, ಅದು ಫೇಮಸ್ ಆಗಿರೋದು.
ಹತ್ರ ಆಗುತ್ತೆ ಅಲ್ಲಿಗೆ?
ಹೌದು ಸರ್.
ಸರ್, ಅಷ್ಟೇ ಮತ್ತೆ ಇನ್ನೇನಾದ್ರು ಎಕ್ಸ್ಟ್ರಾ ಡ್ರೆಸ್ಸು ಆ ಥರ ಏನು ಸಿಗುತ್ತಲ್ಲ ನಿಮ್ಮ ಕಡೆ?
ಸರ್, ಪ್ರತಿಯೊಂದು ಕಸ್ಟಮರ್ ಏನಾದ್ರು ಒಂದ್ ವೇಳೆ ಡ್ರೆಸ್ ಬೇರೆ ತರ ಕೇಳಿದ್ರು ಸರ್, ನಾವು ಅದು ತಂದು ಕೊಡ್ತೀವಿ ಸರ್.
ಆರ್ಡರ್ ಕೊಟ್ಟು ತರಿಸ್ಕೊಡ್ತೀರಾ ನಿಮ್ಮ ಕಡೆ, ಇಲ್ಲಾಂದ್ರೆ ಬೇರೆ ಕಡೆ ತರಿಸ್ಕೊಡ್ತೀರಾ?
ಹೌದು ಸರ್.
ಸರ್, ಎಷ್ಟು ವರ್ಷ ಆಯ್ತು ನೀವು ಅಲ್ಲಿ ಅದೇ ಜಾಗದಲ್ಲಿ ಓಪನ್ ಮಾಡಿಬಿಟ್ಟು ನಿಮ್ಮ ಶಾಪು?
10 ವರ್ಷ ಆಗಿದೆ ಸರ್.
10 ವರ್ಷದಿಂದ ಅಲ್ಲೇ ಇದ್ದೀರಾ?
ಹೌದು ಸರ್.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. NBN Kannada YouTube channel ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿ ಡ್ರೆಸ್ ರೆಂಟಿಗೆ ತೊಗೊಂಡ್ರೆ, ಪರ್ಚೇಸ್ ಮಾಡಿದ್ರೆ ಒಂದು ಬೆಸ್ಟ್ ರೇಟ್ಗೆ, ರೀಸನಬಲ್ ರೇಟಿಗೆ ಒಂದು ಒಳ್ಳೆ ಕಾಸ್ಟ್ಯೂಮ್ಸ್ ಕೊಡ್ರಿ, ಓಕೆನಾ?
ಹ್ಮ್, ಖಂಡಿತ ಸರ್, ಖಂಡಿತ ಒಳ್ಳೆ sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.